DE Preethi CBSE school, Thimmasandra, Chintamani. ನಮ್ಮ ಶಾಲೆಯಲ್ಲಿ 2025-26ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ scouts and guides, yoga, karate, dance ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಇಲ್ಲಿದ್ರು ಅವರು ಯಾರ್ಯಾರು ಆ ವ್ಯವಹಾರ ಮಾಡ್ಕೊಂಡು ಅವ್ರ ಜೊತೆ ವ್ಯವಹಾರದಲ್ಲಿ ಅವ್ರನ್ನ ಇಟ್ಕೊಂಡಿದ್ರು, ಅವರೆಲ್ಲ ಬೇಸತ್ಬಿಟ್ಟು ನಮ್ಮ ಹತ್ರ ಬಂದಿದ್ದಾರೆ. ಅವ್ರು ಹೇಳ್ತಾರೆ ಅವ್ರು ಯಾವ ರೀತಿ ವ್ಯವಹಾರ ಮಾಡ್ತಿದ್ರು ಅಂತ. ನಾಚಿಕೆ ಆಗ್ಬೇಕು ಅವ್ರಿಗೆ. ಮಾತಾಡುವಂತ ಸಂದರ್ಭದಲ್ಲಿ ಜವಾಬ್ದಾರಿಯಿಂದ ಮಾತಾಡ್ಬೇಕು. ಅವ್ರು ಯಾರನ್ನೋ ಮಾತಾಡಿದ್ರು ಅಂತ ಹೇಳ್ತಾರೆ. ನಾನು ಅವ್ರು ಕೇಳಿದೆ, ಏನಪ್ಪ ಈ ರೀತಿ ಏನಾದ್ರು ಆಯ್ತೇನಪ್ಪ ಅಂದ್ರೆ, ಇಲ್ಲ ಸರ್ ಅಂತ ಫೋನ್ ಮಾಡೋರಂತೆ ಅವ್ರಿಗೆ. ಹೇಳು ಹೇಳು ಅಂತಾರಂತೆ. ಅವ್ರು ಯಾರಿಗೋ ಹೇಳು ಹೇಳು ಅಂತಾರಂತೆ, ದುಡ್ಡು ಕೇಳಿದ್ರು ಅಂತ ಹೇಳು ಹೇಳು ಅಂತಾರಂತೆ. ಅವ್ರು ಕೇಳಿಲ್ಲ ಸರ್, ನಾನೇ ಕೇಳ್ಬೇಕು ಅಂದಂತೆ. ಈ ಒಂದು ಕೀಳು ಮಟ್ಟದ ಒಬ್ಬ ಮನಸ್ಥಿತಿ ಇರ್ತಕ್ಕಂಥವ್ರನ್ನ ಎರಡು ಬಾರಿ ಈ ಕ್ಷೇತ್ರದಲ್ಲಿ ಅವರ ಜವಾಬ್ದಾರಿಯನ್ನ ಅವ್ರು ಕಟ್ಟಿರ್ತಕ್ಕಂಥದ್ದಾಗಿದೆ ಕ್ಷೇತ್ರದಲ್ಲಿ. ಯಾಕೆ ಈ ರೀತಿ ಕೀಳು ಮಟ್ಟದ ಮನಸ್ಥಿತಿ ಇರಬೇಕು? ನಿಮ್ಗೆ ಯೋಗ್ಯತೆ ಇದ್ರೆ ಕೆಲಸ ಮಾಡ್ಬೇಕಿತ್ತು. ಬರೀ ನೀವು ವಸೂಲಿಗೆ ಇಳಿದ್ಬಿಟ್ಟು ಇವತ್ತು ಎಲ್ಲರೂ ನಿಮಗೆ ಅಂತ ಹೇಳಿ ಭಾವಿಸಿದ್ರೆ ಅದು ಯಾವ ರೀತಿ ಆಗ್ಲಿಕ್ಕೆ ಸಾಧ್ಯ? ಅದರಿಂದ ಇಂಥ ಮನಸ್ಥಿತಿ ಇರ್ತಕ್ಕಂಥವ್ರು ಬೇಕಾಗ್ತಕ್ಕಂಥದ್ದು, ನಮ್ಮ ಬದುಕುಗಳಲ್ಲಿ ಬದಲಾವಣೆ ತರ್ತಕ್ಕಂಥದ್ದು, ಈ ಭಾಗದ ಅಭಿವೃದ್ಧಿ ಆಗ್ತಕ್ಕಂಥದ್ದು, ಈ ರೀತಿ ಜನರಿಗೆ ಬೇಕಾದಂತಹ ವಿಷಯಗಳನ್ನ ಗಮನದಲ್ಲಿಟ್ಕೊಂಡು ಮಾಡುವಂಥವ್ರು ಬೇಕಾಗ್ತಕ್ಕಂಥದ್ದು, ಇವೆಲ್ಲವನ್ನ ಯೋಚನೆ ಮಾಡಿ ಜನ ಮುಂದೆ ನಾವು ಹೆಜ್ಜೆ ಹಾಕ್ಬೇಕಾಗುತ್ತೆ. ಕೇವಲ ಅವ್ರು ಹೇಳ್ತಕ್ಕಂಥ ಸುಳ್ಳು ಪ್ರಚಾರಗಳು, ಸುಳ್ಳು ವಿಚಾರಗಳನ್ನ, ಅಪಪ್ರಚಾರಗಳು, ಜಾತಿಗಳ ಹೆಸರಲ್ಲಿ ಎತ್ಕೊಳ್ತಕ್ಕಂಥದ್ದು, ಧರ್ಮದ ಹೆಸರಲ್ಲಿ ಎತ್ಕೊಳ್ತಕ್ಕಂಥದ್ದು, ಏನೇನು ಇವತ್ತು ನಡೀತಾ ಇದೆ ಇವತ್ತು ಸಮಾಜದಲ್ಲಿ ನೋಡ್ತಾ ಇದ್ದೀರಾ. ಮೊನ್ನೆ ಒಂದು ಘಟನೆ ಆಯ್ತು. ನಮ್ದು ಒಂದು ಪರೀಕ್ಷಾ ಪ್ರಾಧಿಕಾರ ನನ್ನ ಕೆಳಗೆ ಬರ್ತದೆ. ನಾವು ಯಾವುದೇ ನಿರ್ಬಂಧ ಹಾಕಿರ್ಲಿಲ್ಲ ಅದರಲ್ಲಿ. ಏನು ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಅಂತಿದೆ ಕೇಂದ್ರದಲ್ಲಿ ಅವ್ರು ಮಾಡುವಂಥ ಪರೀಕ್ಷೆಗಳಲ್ಲಿ ಇರ್ತಕ್ಕಂಥ ನಿಯಮಗಳನ್ನೆಲ್ಲ ನಾವು ಮಾಡಿರೋದು.